ಮಾಹಿತಿ.
ಸೊ ಮಾಹಿತಿ ಕೇಂದ್ರ ಸರ್ಕಾರದ ಸಚಿವರನ್ನ ಅಲ್ಲೇ ಹೋಗಿ ಮೀಟ್ ಮಾಡೋದ್ರಿಂದ ನನಗೆ ತುಂಬ ಖುಷಿ ಆಯಿತು. ನಮ್ಮೆಲ್ಲ ನಮ್ಮ ನಾಯಕರು ಹೋಗಿ ಅವ್ರನ್ನ ಒಂದು ಸನ್ಮಾನವನ್ನು ಮಾಡಿ ನಮ್ಮ ಅಹವಾಲನ್ನು ಅವ್ರಿಗೆ ಹೇಳಿದ್ದೀವಿ. ಅದು ಒಂದು ಬ್ಯೂಟಿ ಏನಂತಂದರೆ, ಅವ್ರು ನಾವು ಕೇಳೋಕ್ಕಿಂತ ಮುಂಚೆ ಅವರೇ ಹೇಳ್ತಾವ್ರೆ ಏನಂತಂತಂದರೆ, ಎಷ್ಟು ಎಕರೆ ಏನಾಗಿದೆ, ಎಲ್ಲಾಗಿದೆ, ಏನಾಗಿದೆ, ಫೈಲ್ ಯಾವ ರೀತಿ ಇದೆ, ಕೆ ಡಿ ಬಿ ಬರ್ತಾ ಇದ್ದಾರೆ, ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಹೇಳ್ತಿದ್ದಾರೆ. ಅಂದರೆ ನಮ್ಮ ಬಗ್ಗೆ, ಮುಳಬಾಗಿಲ ಜನದ ಬಗ್ಗೆ ತುಂಬ ಒಂದು ಮನಸ್ಪೂರ್ವ ಉದ್ದೇಶ ಇಟ್ಕೊಂಡು ಕುಮಾರಣ್ಣವ್ರು ಅವರೇ ಕೇಳಿದ್ರು. ಖಂಡಿತವಾಗ್ಲೂ ಏನೋ ಒಂದು ಮಾಡಿಕೊಡ್ತಾರೆ ಅನ್ನೋದು ನಮಗೆ ಭರವಸೆ ಹೊಡೆದು ಹೇಳಿದ್ದಾರೆ. ಇಲ್ಲ, ಋಣ ತೀರ್ಸ್ಕೊಂತೀನಿ, ಖಂಡಿತವಾಗ್ಲೂ ಮುಳಬಾಗಿಲಿಗೆ ಒಂದು ಕೈಗಾರಿಕಾ ಉದ್ಯಮನ ಕೊಡಲಿಕ್ಕೆ ನಾನು ಶತಪ್ರಯತ್ನವನ್ನು ಮಾಡ್ತಾ ಇದ್ದೀನಿ, ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ತುಂಬ ಖುಷಿ ಆಯಿತು. ಸೊ ಇನ್ನೊಂದು ನೆಕ್ಸ್ಟ್ ಕೂಡ, ಯಾಕಂದರೆ ಒಂದೇ ಸಲ ಅಷ್ಟು ಲೀಡರ್ ತೊಗೊಂಡೋಗಕ್ಕಾಗಲಿಲ್ಲ. ಸೊ ಇನ್ನೂ ಕೆಲವು ಲೀಡರ್ಸ್ ನೆಕ್ಸ್ಟ್ ಮಂತಲ್ಲಿ ಹೋಗ್ತಾಯಿದ್ವಿ, ಒಂದು ಒಂದು ಮೇಗೆ ಹೋಗ್ತಾ ಇದ್ವಿ, ಅದೇ ಡೆಲ್ಲಿಗೆ ಹೋಗ್ತಾ ಇದ್ವಿ. ಯಾಕಂದರೆ ಇಪ್ಪತ್ತು ಇಪ್ಪತ್ತು ಜನ ನಲ್ವತ್ತು ಜನನ ಪ್ಲಾನ್ ಮಾಡ್ತಾಯಿದ್ವಿ. ಸೊ ಅದರಿಂದ ನೆಕ್ಸ್ಟ್ ಮಂತಲ್ಲಿ ಕೂಡ ಒಂದು ಇಪ್ಪತ್ತು ಜನ ಕರ್ಕೊಂಡೋಗಿ ಇದು ಮಾಡೋಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ.
ಸರ್, ನಿಮ್ಮದೇ ಮೈತ್ರಿ ಪಕ್ಷ ಬೀದಿಗಿಳಿದಿದೆ, ನೀವು ಸ ಜನಸ್ಪಂದನೆ ವೇದಿಕೆಯಲ್ಲಿದ್ದೀರಾ.
ಹೌದು ಸರ್, ಯಾಕಂತಂದ್ರೆ ಒಬ್ಬ ಎಮ್ ಎಲ್ ಎ ಆಗಿ ಸರ್, ಒಬ್ಬ ಎಲ್ ಎಮ್ ಇಲ್ಲಿ ತನ ಇಲ್ಲಿ ತನಕ ಒಬ್ಬ ಶಾಸಕನಾಗಿ ಕೂಡ ನಾನು ಜನಸಂಪರ್ಕ ಅಂದರೆ ಜನ ಜೊತೆ ಹೋಗಲಿಲ್ಲ ಸರ್.
ಏನು
ನಾನು ತುಂಬ ಈ ಕಾರ್ಯಕ್ರಮ ತುಂಬ ಖುಷಿ ಕೊಡ್ತಾ ಇದೆ ಸರ್. ನಾನು ಮಾಧ್ಯಮ ಮಿತ್ರರಲ್ಲಿ ಒಂದೇ ಕೇಳ್ಕೊಳ್ಳೋದು ಸರ್, ನೀವು ಸಂಪರ್ಕ, ಸೊ ದಯವಿಟ್ಟು ಎಲ್ಲೇ ಜನಸಂಪರ್ಕ ಇದ್ರೂ ಕೂಡ ಬಂದು ಈ ಕಾರ್ಯಕ್ರಮ ಯಶಸ್ಸು ಮಾಡ್ಬೇಕಂತ ಕೇಳ್ಕೊತೀನಿ ಸರ್. ಎಲ್ಲ ತಾಲೂಕು ಅಧಿಕಾರಿಗಳು ಕೂಡ ಸ್ಪಂದಿಸಿ ಒಂದೊಂದು ಒಂದು ನಿಮ್ಮ ಹತ್ರ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಯಾವ ಕುಟುಂಬದಲ್ಲಿ ಒಗ್ಗಟ್ಟಿರ್ತ ಆ ಕುಟುಂಬನ ಯಾರು ಏನೂ ಮಾಡೋಕ್ಕಾಗಲ್ಲ. ಯಾವ ತಾಲೂಕಾದ ಅಧಿಕಾರಿಗಳು ಒಗ್ಗಟ್ಟಾಗಿರ್ತಾರೆ ಸರ್, ಆ ತಾಲೂಕು ಅಭಿವೃದ್ಧಿಗೆ ತುಂಬ ನಾವು ಶಾಶ್ವತ ಒಂದು ಒಂದು ಹೋರಾಟವನ್ನು ಕೊಡ್ಬೋದು ಅಂತ ಹೇಳ್ತೀನಿ. ಎಲ್ಲ ತಾಲೂಕು ದಂಡಾಧಿಕಾರಿಗಳ ಜೊತೆ ಎಲ್ಲ ಅಧಿಕಾರಿಗಳು ವರ್ಗ ಸೇರಿ ಈ ಕಾರ್ಯಕ್ರಮ ಯಶಸ್ಸು ಮಾಡ್ತಿದ್ದಾರೆ sir. All credit goes to ಎಲ್ಲಿ ಹೋಗ್ಬೇಕಂದ್ರೆ ಅದು ನನ್ನ ತಾಲೂಕು ಅಧಿಕಾರಿಗಳಿಗೆ, ಎಲ್ಲ ಅಧಿಕಾರಿಗಳು ವಿ ಎ ಮತ್ತು ಆರ್ ಐಗಳು ಮತ್ತು ನಮ್ಮ ಪಿ ಡಿ ಒಗಳು ಎಲ್ಲ ಸೇರಿ ಈ ಕಾರ್ಯಕ್ರಮ ಮಾಡ್ತಿದ್ದಾರೆ ಸರ್. ಖಂಡಿತ ನಾನೊಬ್ಬ ಸೂಚಕ ಅಷ್ಟೇ, ಕಾರ್ಯಕ್ರಮ ಮಾಡ್ತಾ ಇರೋದು ನಮ್ಮ ಅಧಿಕಾರಿಗಳು. ನನಗೆ ತುಂಬ ಖುಷಿ ಆಗ್ತಿದೆ. ಇದೇನಿದೆ ಅವ್ರಿಗೆ ಹೋಗ್ಬೇಕಾಗುತ್ತೆ ಸರ್.
ನಿಮ್ಮ ಕಾರ್ಯವೈಖರಿ ಬಗ್ಗೆ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಒಂದು.
ಸೊ ನಾನು ಅವರು ನುರಿತ ಅನುಭವಿಗಳು, ಅವರ ಮಾರ್ಗಸೂಚನೆಯನ್ನು ಕೂಡ ನಾನು ತಗೋತೀನಿ ಖಂಡಿತವಾಗ್ಲೂ. ಅಭಿವೃದ್ಧಿಗೋಸ್ಕರ ಯಾರೇ ಏನೋ ಸೂಚನೆ ಕೊಟ್ಟರು ನಾನು ಸ್ಥಿರವಾಗಿ ನಾನು ನಾನು ಕೆಲಸ ಮಾಡ್ತೀನಿ
ಸರ್, ನಿಮ್ಮದೇ ಮೈತ್ರಿ ಪಕ್ಷ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಿದೆ, ಸರ್ಕಾರದ ಧೋರಣೆಗಳನ್ನು ಹಗರಣಗಳನ್ನು ಬಯಕೆಳೆದು.
ಸರ್. ನಿಮಗೆ ಗೊತ್ತಿರಲಿ ಸರ್, ಯಾಕೆಂತಂದರೆ ಮೋಸ್ಟ್ ನನ್ನ ಪ್ರಕಾರವಾಗಿ ಸೋಮವಾರದ ಸೆಷನ್ ಡೌಟು ಅಂತ ಹೇಳ್ತೀನಿ ಸರ್. ಯಾಕೆಂತಂದರೆ ಎಷ್ಟು ಧೈರ್ಯವಾಗಿ ಸರ್ ಈ ಸರ್ಕಾರ ಎಷ್ಟು ಧೈರ್ಯವಾಗಿ ಹದಿನಾರು ಸಾವಿರದ ಎಂಟುನೂರು ಕೋಟಿ ಎಸ್ ಸಿ ಪಿ ಮತ್ತು ಟಿ ಪಿ ಎಸ್ ಸಿ ಏನು ಏನು ಎಸ್ ಸಿಗೆ ಬರ್ಬೇಕಂತ ಒಂದು ಮೀಸಲಾತಿ ಬರ್ಬೇಕಂತ ಒಂದು ಹದಿನಾರು ಸಾವಿರ ಕೋಟಿಯನ್ನು ನೇರವಾಗಿ ತಗೊಂಡಿದ್ದಾರೆ. ಇದೇ ರೀತಿ ಸಾವಿರದ ಆರುನೂರು ಕೋಟಿ ಅಭಿವೃದ್ಧಿ ಏನು ನಮ್ಮ ಏನಿದೆ ನಮ್ಮ ಎಷ್ಟು ಜನ ಅಭಿವೃದ್ಧಿ ಮಾಡಿದ್ದಾರೆ ಅದನ್ನು ಹಗರಣ ಆಗಿದೆ. ಈಗ ಮೂಡ ಹಗರಣ ಆಗಿದೆ. ಈಗ ಏನಾಗಿದೆ, ಸರ್ಕಾರ ಬೊಕ್ಕಸಲ್ಲಿ ದುಡ್ಡಿಲ್ಲ, ಗ್ಯಾರಂಟಿ ಕೊಡ್ಲಿಕ್ಕೆ ದುಡ್ಡಿಲ್ಲ, ಹೆಣ್ಮಕ್ಳಿಗೆ ಕೊಡ್ಲಿಕ್ಕೆ ದುಡ್ಡಿಲ್ಲ. ಅವ್ರು ಏನೋ ಒಂದು ರೀಸನ್ ಹುಡುಕ್ತಾ ಇದ್ದಾರೆ ಸರ್. ಬಟ್ ಇಡೀ ಇತಿಹಾಸದಲ್ಲಿ ಸರ್, ಬಟ್ ನಮ್ಗೆ ಬಂದಿರ್ತ ಕರ್ಮ ಯಾರಿಗೂ ಬರಬಾರ್ದು ಸರ್. ಯಾಕಂದ್ರೆ ಇವತ್ತು ಒಬ್ಬ ಶಾಸಕನಾಗಿ ಹೇಳ್ತಿದ್ದೀನಿ, ಎಸ್ ಸಿ ಪಿ ಅಮೌಂಟ್ ನನಗೆ ಬಂದು ಬರೀ ಮೂವತ್ತು ಲಕ್ಷ ಬಂದಿದೆ, ಮೂವತ್ತು ಲಕ್ಷ ಬಂದಿದೆ. ಮೂವತ್ತು ಲಕ್ಷ ತಗೊಂಡು ನಾನು ಏನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ಯಾವ ಕೇರಿದಲ್ಲಿ ಯಾವ ಎಸ್ ಸಿ ಜನಾಂಗಕ್ಕೆ ನಾನು ರೋಡ್ ಹಾಕೊಡ್ಲಿಕ್ಕಾಗುತ್ತೆ, ಲೈಟ್ ಹಾಕೊಡಕ್ಕೆ ಹೋಗುತ್ತೆ ಮೂವತ್ತು ಲಕ್ಷದಲ್ಲಿ? ಇದೊಂಥರ ಏನಾಗಿದೆ ಅಂತಂದ್ರೆ, ನೇರವಾಗಿ ನಾನು ಸರ್ಕಾರ ಕೇಳ್ತಿದ್ದೀನಿ ಸರ್, ಇದು ಯೋಗ್ಯತೆ ಇಲ್ಲ ಸರ್ಕಾರ ನಡೀತಾ ಇದೆ, ಯೋಗ್ಯತೆ ಇಲ್ಲ ಇವರಿಗೆ, ಆ ಥರ ಸರ್ಕಾರ ನಡೀತಾ ಇದೆ. ಯಾಕಂದ್ರೆ ಸರ್ಕಾರದಲ್ಲಿ ದುಡ್ಡೇ ಇಲ್ಲ. ಇವತ್ತು ಬರೀ ಬೂಟಾಟಿಕೆ ನಡ್ಕೊಂಡು ಇವತ್ತು ವ್ಯವಹಾರವನ್ನು ಮಾಡ್ತಾ ಇದೆ. ಇವತ್ತು ಏನಾಗುತ್ತೆ, ನಮ್ಮಂಥ ಶಾಸಕರಿಗೆ ಅದು ತುಂಬ ಅವಮಾನ ಆಗ್ತದೆ.
ಸರಿ, ಈಗ ನಮ್ಮನ್ನೆಲ್ಲ ಕರ್ನಾಟಕದ ನಿರೂಪಕಿ ಆ್ಯಂಕರ್ ಅಪರ್ಣ ಅವರು ಆಗಲಿದ್ದಾರೆ. ನೀವು ಒಬ್ಬ ಅಪರ್ಣ ಅವರು ಇವತ್ತು ನಿಧನರಾಗಿರೋದು, ನಿನ್ನೆ ಆಗಿರೋದು.
ನಿಧನ, ಬೆಳಿಗ್ಗೆ ನಿನ್ನೆ.
ನೀವು ನಿಮ್ಮ ಪೋಸ್ಟ್.
ನನ್ನ ತುಂಬ ಒಡನಾಟ ಇದ್ದಿರ್ತಕ್ಕಂಥ ನನಗೆ ಅಪರ್ಣ ಅವರು ನನಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ನನ್ನ ಸಮೃದ್ಧಿ ಗ್ರೂಪ್ ಆಫ್ ಕಂಪ್ನಿ ಅವ್ರ ಕೈಲಿ ಮಾಡಿಕೊಟ್ಟಿದ್ದಾರೆ. ಅದು ಎಲ್ಲೇ ಇರಲಿ ಸಾಗಿ ಅವರೊಂದು ಇದಕ್ಕೆ ಆತ್ಮಶಾಂತಿಗೆ ಸಿಗಲಿ ಅಂತ ನಾನು ಕೂಡ ಕೇಳ್ತೀನಿ ಸರ್. ಅದಾಗಬಾರ್ದಿತ್ತು, ಪಾಪ ಆಗಿದೆ. ಅವರು ಆತ್ಮಶಾಂತಿಗೆ ಸಿಗಲಿ, ಆ ಕುಟುಂಬಕ್ಕೆ ಧೈರ್ಯ ಆಗತಕ್ಕಂಥ ಕಾರ್ಯಕ್ರಮ ಇರಲಿ ಅಂತ ಕೇಳ್ಕೊತೀನಿ ಸರ್.
ಓಕೆ.